ನೀವೆಲ್ಲ BERMUDA TRIANGLE ಬಗ್ಗೆ ಕೇಳಿರುತ್ತೀರಾ. ಆದರೆ ಬರ್ಮುಡಾ ಟ್ರಯಾಂಗಲ್ಗೂ ರಾಮಾಯಣಕ್ಕೂ ಸಂಬಂಧವಿದೆ ಅಂದರೆ ನಂಬುತ್ತೀರಾ? ರಾಮಾಯಣದಲ್ಲಿ ಸಿಂಗ್ಲಿಕ ಎಂಬ ರಾಕ್ಷಸಿ ಇರುತ್ತಾಳೆ. ಆಕೆ ಒಂದು ಕಠಿಣ ತಪಸ್ಸನ್ನು ಮಾಡುತ್ತಾಳೆ. ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ಏನು ಬೇಕು ಕೇಳು ಎಂದು ಕೇಳುತ್ತಾನೆ. ಆಗ ಆ ರಾಕ್ಷಸಿಯು ಯಾವುದಾದರೂ ವಸ್ತುವಾಗಲಿ ಅಥವಾ ಜೀವವಾಗಲಿ ಅದರ ನೆರಳು ಕಂಡು ಬಂದರೆ ಸಾಕು, ಅದನ್ನು ಎಳೆದುಕೊಳ್ಳುವ ಶಕ್ತಿ ಬೇಕು ಎಂದು ಕೇಳುತ್ತಾಳೆ. ಬ್ರಹ್ಮದೇವನು ಆಕೆಯ ಬೇಡಿಕೆಗೆ ವರವನ್ನು ನೀಡುತ್ತಾನೆ. ಹಾಗೂ ರಾಮಾಯಣದ ಪ್ರಕಾರ ಆಂಜನೇಯ ಸಮುದ್ರದ ಮೇಲೆ ಹಾರುವಾಗ ಯಾವುದೋ ಒಂದು ಶಕ್ತಿ ಅವನನ್ನು ಹಿಂದಕ್ಕೆ ಎಳೆಯುತ್ತಿದೆ ಎಂದು ಅನ್ನಿಸುತ್ತದೆ. ಯಾರಿದು, ಏನಿದು ಎಂದು ಆಂಜನೇಯನು ಹುಡುಕಲು ಆರಂಭಿಸುತ್ತಾನೆ. ಸಮುದ್ರದ ಅಲೆಗಳಲ್ಲಿ ಒಂದು ರಾಕ್ಷಸಿಯು ಕತ್ತಿಯನ್ನು ಹಿಡಿದುಕೊಂಡು ಆಂಜನೇಯನ ನೆರಳನ್ನು ಎಳೆಯುತ್ತಿರುವುದು ಕಂಡುಬರುತ್ತದೆ. ಆಗ ಆಂಜನೇಯನು ತನ್ನ ಶರೀರವನ್ನು ಚಿಕ್ಕದಾಗಿಸಿ ಸಿಂಗ್ಲೀಕಳ ಬಾಯಿಯೊಳಗೆ ಹೋಗುತ್ತಾನೆ. ಅಲ್ಲಿ ಅವಳ ಕರುಳುಗಳನ್ನು ಒಡೆದು ಹಾಕಿ ತಲೆಯ ಭಾಗದಿಂದ ಬರುತ್ತಾನೆ. ಕೂಡಲೇ ಸಿಂಗ್ಲೀಕ ನೋವಿನಿಂದ ಓಡಲು ಪ್ರಾರಂಭಿಸಿ ಒಂದು ಕಡೆ ಅವಿತುಕೊಳ್ಳುತ್ತಾಳೆ. ಮತ್ತೆ ಪುರಾಣದ ಪ್ರಕಾರ ಸಿಂಗ್ಲೀಕ ಎಂಬ ರಾಕ್ಷಸಿಯು ಅವಿತುಕೊಂಡ ಜಾಗವೇ BERMUDA TRIANGLE.